ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಜಾರಕಿಹೊಳಿ ಅವರು ಹೇಳಿದ್ದಾರೆ, ಈ ಯುವಕರಿಂದ ಹಿಡಿದು ಮಹಿಳೆಯರು ಮತ್ತು ಎಲ್ಲ ಸಮುದಾಯದ ಜನರ ಉತ್ಸಾಹ ಕಾಂಗ್ರೆಸ್ ಸರ್ಕಾರದ ಆಡಳಿತ ಪರವಾಗಿ, ಗ್ಯಾರಂಟಿಗಳ ಪರವಾಗಿ ಇದೆ. ಉತ್ತಮ ಆಡಳಿತ ಕೊಟ್ಟಿದ್ದೇವೆ, ನುಡಿದಂತೆ ನಡ್ಕೊಂಡಿದ್ದೇವೆ. ಕಾಂಗ್ರೆಸ್ಸಿನ ಅಲೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಖರ್ಗೆಯವರು, ಸಿದ್ದರಾಮಯ್ಯನವರು, DK Shivakumar, ನಮ್ಮೆಲ್ಲರ ಒಂದು ಒಗ್ಗಟ್ಟಿನ ಹೋರಾಟ ಕಾಂಗ್ರೆಸ್ಸಿನ ಪರವಾದಂಥ ಗಾಳಿ ವಾತಾವರಣ ಬೀಳ್ತಿದೆ. ನಮ್ಮ 8 ಕ್ಷೇತ್ರದ ವಿಧಾನಸಭೆ ನಮ್ಮ ಶಾಸಕರುಗಳು, ನಮ್ಮ ಮಾಜಿ ಶಾಸಕರು, ನಮ್ಮ ಪಕ್ಷದ ಮುಖಂಡರೆಲ್ಲ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ದುಡಿದು ಅವರವರ ಕ್ಷೇತ್ರದಲ್ಲಿ ಹೆಚ್ಚು ಬೆಂಬಲವನ್ನು ಗಳಿಸಬೇಕು ಅಂತ ಹೇಳಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯಕರ್ತರು ಅತ್ಯಂತ ಉತ್ಸಾಹದಿಂದ ಇದ್ದಾರೆ. ಖಂಡಿತವಾಗಿ ಹೆಚ್ಚಿನ ಬಹುಮತದಿಂದ ಚಾಮರಾಜನಗರ ಕ್ಷೇತ್ರದಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ. ಬೇಕಾದಷ್ಟು ಜನ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ನಂಬಿ, ಆಡಳಿತ ನಂಬಿ, ಗ್ಯಾರಂಟಿ ನುಡಿದಂತೆ ನಡೆದ್ರು ಅಂತೇಳಿ ಎರಡು ಪಕ್ಷಗಳಿಂದ ಜನ ನಾಯಕರು ಬರ್ತಾ ಇದ್ದಾರೆ. ಸೊ ಪಕ್ಷ ಹೆಚ್ಚು ಹೆಚ್ಚು ಸದೃಢ ಆಗ್ತಾ ಇದೆ, ಹೆಚ್ಚು ಹೆಚ್ಚು ವ್ಯಾಪಕ ಬೆಂಬಲ ಸಿಗುತ್ತೆ. ದಿನದಿಂದ ದಿನ ಕಾಂಗ್ರೆಸ್ಸಿನ ಪರವಾದ ಅಲೆ ಹೆಚ್ಚಾಗ್ತಾ ಇದೆ. ಸಿದ್ದರಾಮಯ್ಯನವರು ಯಾವ ಕಾಲದಲ್ಲೂ ಶಕ್ತಿಯುತ ರಾಜಕಾರಣಿನೇ. ಹೀಗಾಗಿ ಅವರೆಲ್ಲ ನಮ್ಮ ಅಧ್ಯಕ್ಷರಾದಂಥ DK Shivakumar ಅವರು, ಗೃಹ ಮಂತ್ರಿಗಳಾದಂಥ ಪರಮೇಶ್ ಅವರು, ನಮ್ಮ ಸತೀಶ್ ಜಾರಕಿಹೊಳಿ, ಇನ್ನೂ ಅನೇಕ ಜನ ಮುಖಂಡರು ಬರೋದಿತ್ತು. ಸಮಯ ಆಗಲಿಲ್ಲ, ಮೈಸೂರಿಗೆ ಹೋಗಬೇಕು, ಅದರಿಂದ ಎಲ್ಲ ಬಂದು ಭಾಗಿಸಿದ್ದಾರೆ. ಹೆಚ್ಚು ಉತ್ಸಾಹದಿಂದ ನಮ್ಮ ಕಾರ್ಯಕರ್ತರಿದ್ದಾರೆ. ಹೆಚ್ಚು ಬೆಂಬಲದಿಂದ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ. ನಮ್ಮ ಮಕ್ಕಳು ಅನ್ನೋದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಹೋರಾಟ, ಕಾಂಗ್ರೆಸ್ ಸರ್ಕಾರದ ಆಡಳಿತ, ನುಡಿದಂತೆ ನಡೆದಂಥ ನಮ್ಮ ಆಡಳಿತದ ವೈಖರಿ, ಇದಕ್ಕೆ ವ್ಯಾಪಕ ಬೆಂಬಲ ಸಿಗುತ್ತಾ ಇದೆ. ಇದರ ಜಯ ಸಿಗುತ್ತೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.